ದೇಶ ವಿದೇಶಗಳಲ್ಲಿ ಪ್ರಸಿದ್ಧಿ ಮತ್ತು ಪ್ರಖ್ಯಾತಿ ಗಳಿಸಿರುವ ದಕ್ಷಿಣ ಕಾಶಿ ನಂಜನಗೂಡಿನ ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಾರ್ಚ್ ಮೂವತ್ತರಂದು ನಡೆಯಲಿರುವ ಪಂಚಮಹಾರಥೋತ್ಸವ ದೊಡ್ಡ ಜಾತ್ರೆ ಎಂದೇ ಮನೆ ಮಾತಾಗಿರುವ ಜಾತ್ರಾ ಮಹೋತ್ಸವವನ್ನು ವ್ಯವಸ್ಥಿತವಾಗಿ ಹಾಗೂ ಅಚ್ಚುಕಟ್ಟಾಗಿ ನಡೆಸಲು ಈಗಿನಿಂದಲೇ ಅಗತ್ಯ ಸಿದ್ಧತೆಗಳನ್ನು ಕೈಗೊಳ್ಳುವಂತೆ ಶಾಸಕ ದರ್ಶನ್ ಧ್ರುವನಾರಾಯಣ್ ಸೂಚನೆ ನೀಡಿದರು. ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯದ ದಾಸೋಹ ಭವನದ ಆವರಣದಲ್ಲಿ ಮೈಸೂರು ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ ರೆಡ್ಡಿ ಸಮ್ಮುಖದಲ್ಲಿ ನಡೆದ ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ಒಂದೂವರೆ ತಿಂಗಳು ಮುಂಚಿತವಾಗಿ ಜಾತ್ರೆಯ ಪೂರ್ವಭಾವಿ ಸಭೆಯನ್ನ ಆಯೋಜಿಸಲಾಗಿದ್ದು, ಜಾತ್ರೆಯನ್ನ ವೈಭವಯುತವಾಗಿ ಆಚರಿಸಲು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಜಾತ್ರೆಯ ಕುರಿತು ರಾಜ್ಯವ್ಯಾಪಿ ಪ್ರಚಾರ ನೀಡಲು ಈಗಿನಿಂದಲೇ ಕ್ರಮ ವಹಿಸಬೇಕು. ಇನ್ನು ಕಪಿಲಾ ನದಿಯಲ್ಲಿ ನೀರಿನ ಹರಿವಿನ ಪ್ರಮಾಣ ಸದ್ಯ ತೀರಾ ಕಡಿಮೆ ಇರುವುದರಿಂದ ಯಂತ್ರಗಳನ್ನು ಬಳಸಿ ಜೊಂಡು ತೆರವುಗೊಳಿಸಲು ನೀರಾವರಿ ಇಲಾಖೆ ಅಧಿಕಾರಿಗಳು ಮುಂದಾಗಬೇಕು. ಜೊತೆಗೆ ಜಾತ್ರೆಯ ಸಮಯದಲ್ಲಿ ದೇಗುಲದ ಅಂಗಳ ಹಾಗೂ ರಥಬೀದಿಯಲ್ಲಿ ಸ್ವಚ್ಛತೆ ಕಾಪಾಡಿಕೊಳ್ಳುವ ಸಲುವಾಗಿ ನಗರಸಭೆಯಿಂದ ಹೆಚ್ಚುವರಿಯಾಗಿ ಪೌರ ಕಾರ್ಮಿಕರನ್ನ ನಿಯೋಜಿಸಿಕೊಳ್ಳುವಂತೆ ಸಲಹೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ ರೆಡ್ಡಿ ಮಾತನಾಡಿ, ರಥೋತ್ಸವದ ಸಮಯದಲ್ಲಿ ರಥವನ್ನೆಳೆಯುವವರನ್ನ ಹೊರತುಪಡಿಸಿ ಸಾರ್ವಜನಿಕರು ರಥದ ಸಮೀಪಕ್ಕೆ ತೆರಳದಂತೆ ಮುನ್ನೆಚ್ಚರಿಕೆ ವಹಿಸಬೇಕು. ಜೊತೆಗೆ ಜಾತ್ರಾ ಮಹೋತ್ಸವದ ಸಮಯದಲ್ಲಿ ಸಿಕ್ಕ ಸಿಕ್ಕವರೆಲ್ಲರೂ ಡ್ರೋನ್ಗಳನ್ನು ಹಾರಿಸುತ್ತಾರೆ. ಭದ್ರತೆಯ ಸಲುವಾಗಿ ಡ್ರೋನ್ಗಳನ್ನು ಹಾರಿಸುವುದನ್ನು ನಿಯಂತ್ರಿಸಲು ಸೂಚನೆ ನೀಡಿದರು. ಜಾತ್ರೆಯ ಸಮಯದಲ್ಲಿ ಐದು ದಿನಗಳ ಕಾಲ ಕಬಿನಿ ಅಣೆಕಟ್ಟಿನಿಂದ ನದಿಗೆ ನೀರು ಹರಿಸಲು ಕ್ರಮ ವಹಿಸುವಂತೆ ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ ಅವರು, ಜಾತ್ರಾ ಮಹೋತ್ಸವವನ್ನು ಅಚ್ಚುಕಟ್ಟಾಗಿ ನಡೆಸುವ ಸಲುವಾಗಿ ಈಗಿನಿಂದಲೇ ಸಿದ್ಧತೆಗಳನ್ನು ಕೈಗೊಳ್ಳಬೇಕು. ಇನ್ನು ಜಾತ್ರಾ ಮಹೋತ್ಸವದ ನೋಡಲ್ ಅಧಿಕಾರಿಯನ್ನಾಗಿ ಅಪರ ಜಿಲ್ಲಾಧಿಕಾರಿ ಶಿವರಾಜು ಅವರನ್ನ ನಿಯೋಜಿಸಲಾಗುತ್ತಿದ್ದು, ಜಾತ್ರೆಯ ಒಂದು ವಾರ ಮೊದಲೇ ನಂಜನಗೂಡಿಗೆ ಆಗಮಿಸಿ ಅವರು ಪ್ರತಿದಿನ ಜಾತ್ರಾ ಮಹೋತ್ಸವ ಆಚರಣೆ ಸಂಬಂಧ ಅಧಿಕಾರಿಗಳೊಡನೆ ಸಭೆಗಳನ್ನು ನಡೆಸಲಿದ್ದಾರೆ. ಹೀಗಾಗಿ ಸಂಘ ಸಂಸ್ಥೆಗಳವರು ಹಾಗೂ ಸ್ಥಳೀಯ ನಾಗರಿಕರು ಜಾತ್ರಾ ಮಹೋತ್ಸವದ ಯಶಸ್ವಿಗೆ ಸಹಕರಿಸಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭ ಕೆಲವು ಇಲಾಖೆ ಅಧಿಕಾರಿಗಳು ಹಾಗೂ ಗ್ರಾಮದ ಮುಖಂಡರು ಮಾತನಾಡಿ ಜಾತ್ರೆಯ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು.
ಚರ್ಚೆ ಆಗಿತ್ತು, ಆದರೆ ಇಂಪ್ಲಿಮೆಂಟೇಷನ್ ಆಗಲಿಲ್ಲ. ಸ್ವಲ್ಪ ಮಟ್ಟಿಗೆ ನಮಗೆ ಕಂಟ್ರೋಲ್ ಸಿಕ್ತು, ಆದ್ರೂ ಕೂಡ ಪೂರ್ಣ ಪ್ರಮಾಣವಾಗಿ ಇಂಪ್ಲಿಮೆಂಟೇಷನ್ ಆಗಲಿಲ್ಲ. ಈ ಬಾರಿ ಆದ್ರೂ ಅದನ್ನು ಯಶಸ್ವಿಯಾಗಿ ಮಾಡಿ ಅಂತ ತಮ್ಮಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಇನ್ನು ಪಿ ಡಬ್ಲ್ಯೂ ಇಲಾಖೆಯಲ್ಲಿ ಈಗ ರಥದ ಫಿಟ್ನೆಸ್ ನೀವು ನೋಡ್ಬೇಕು. ಪಿ ಡಬ್ಲ್ಯೂ ಇಲಾಖೆಯವರು ಕಳೆದ ಬಾರಿ ಚಿಕ್ಕ ಕೂಡ ಅಲ್ಲಿ ಸಮಸ್ಯೆ ಸಮಸ್ಯೆ ನಿಂತಿತ್ತು. ಅದರಿಂದ ಈ ವಿಚಾರದ ಬಗ್ಗೆ ತುಂಬಾ ಸೂಕ್ಷ್ಮವಾಗಿ ಗಂಭೀರತೆಯಿಂದ ಈಗಲಿಂದನೇ ತಾವು ಫಿಟ್ನೆಸ್ ನೋಡ್ಕೊಬೇಕು. ಏನ್ ರಿಪೇರ್ಸ್ ಆಗ್ಬೇಕು ಅದನ್ನ ಕೂಡ ನೋಟ್ ಮಾಡಿ ದೇವಾಲಯಕ್ಕೆ ಸಂಬಂಧಪಟ್ಟವ್ರಿಗೆ ತಿಳಿಸಿ ಅದನ್ನ ರೆಡಿ ಮಾಡಿಸ್ಬೇಕು. ಇನ್ನು ಉಳಿದಂತೆ ಸ್ವಚ್ಛತೆ ಕಾಪಾಡೋದು ಮೊದಲನೇ ಆದ್ಯತೆ ಆಗಿರ್ಬೇಕು. ಆಲ್ರೆಡಿ ಡಿ ಸಿ ಅವರು ಹೇಳಿದ್ದಾರೆ. ಡಸ್ಟ್ಬಿನ್ಗಳು ಅತಿ ಹೆಚ್ಚು ಡಸ್ಟ್ಬಿನ್ಗಳಾಗಿ ಇರಬೇಕು. ಜೊತೆಗೆ ಎಲ್ಲೆಲ್ಲಿ ಪ್ರಸಾದವನ್ನ ಅವರು ನೀಡ್ತಾ ಇದ್ದಾರೆ ಅಂತ ಕಡೆ ಹೆಚ್ಚು ವೇಸ್ಟು ಕಾನ್ಸಂಟ್ರೇಟ್ ಆಗ್ತಾ ಹೋಗ್ತದೆ. ಅಲ್ಲಿ ಅತಿ ಹೆಚ್ಚು ಗಂಭೀರತೆಯಿಂದ ತಾವು ಲೈಟ್ಸ್ ಎಲ್ಲ ಅಳವಡಿಕೆ ಮಾಡಬೇಕು. ಆಮೇಲೆ ಪ್ರಸಾದವನ್ನ ಹಂಚೋರಾಗಿರ್ಬೋದು, ಇಲ್ಲಂದ್ರೆ ವ್ಯಾಪಾರಿಗಳು ಅವ್ರಿಗೂ ಕೂಡ ತಾವು ಹೇಳ್ಬೇಕು, ಎಲ್ಲರೂ ಕೂಡ ಗಲೀಜು ಮಾಡದೇ ರೀತಿ ಜಾತ್ರೆನ ನಡ್ಸ್ಕೊಡ್ಬೇಕು ಅನ್ನೋದು ಅವ್ರಿಗೂ ಕೂಡ ಹೇಳ್ಬೇಕು. ಆಮೇಲೆ ಈಗಾಗಲೇ ಹೇಳಿದಂತೆ ಟಾಯ್ಲೆಟ್ಸ್, ಮೊಬೈಲ್ ಟಾಯ್ಲೆಟ್ಸ್ ಅನ್ನ ಕೂಡ ಒಂದು ಒಂದು ಅಥವಾ ಎರಡು ಕಡೆ ಲೈನ್ ಅಪ್ ಮಾಡಿದ್ರೆ ಜನರಿಗೆ ಕ್ಲಾರಿಟಿ ಇರುತ್ತೆ ಯಾವ ಕಡೆ ಟಾಯ್ಲೆಟ್ಸ್ ಅವೈಲೇಬಲ್ ಇರುತ್ತೆ ಅಂತ. ಅದೇ ರೀತಿ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಅದೇ ರೀತಿ ಆಗ್ಬೇಕು, ಹೆಲ್ತ್ ಕೇರ್ ಸರ್ವಿಸಸ್ ಕೂಡ ಅದೇ ರೀತಿ ಆಗ್ಬೇಕು. ಆಮೇಲೆ ಪೊಲೀಸ್ ಇಲಾಖೆಯವರು ಇನ್ ಕೇಸ್ ಏನಾದ್ರು ಮಿಸ್ಸಿಂಗ್ ಆಯ್ತು ಅಂತಂದ್ರೆ, ಏನಾದ್ರು ಒಂದು ಪದಾರ್ಥ ಮಿಸ್ಸಿಂಗ್ ಆಯ್ತು, ಜನರು ಏನಾದ್ರು ಮಿಸ್ಸಿಂಗ್ ಆದ್ರು ಅಂತಂದ್ರೆ ರಿಪೋರ್ಟ್ ಮಾಡೋಕ್ಕೂ ಕೂಡ ಅದನ್ನ ನೀವು ಎರಡು ಮೂರು ಕೌಂಟರ್ ಮಾಡ್ಕೊಂಡಿರ್ಬೇಕು. ಇದು ಮ್ಯಾಪಿಂಗ್ ಆಗ್ಬೇಕು. ಈಗಾಗಲೇ ಡಿ ಸಿ ಅವರು ಕೂಡ ಹೇಳಿದ್ರೆ ಮ್ಯಾಪಿಂಗ್ ಆಗ್ಬೇಕು. ಮ್ಯಾಪಿಂಗ್ ಆಗಿ ಜಾತ್ರೆಗಿಂತ ಮುಂಚೆನೆ ಇದು ಜನರಿಗೆ ಕೈಗೆ ತಲುಪಬೇಕು. ಯಾವ ಯಾವ ರೀತಿಯಾದಂತಹ ಎಂಟ್ರಿ ಪಾಯಿಂಟ್ಸ್ ಇದೆ, ಎಕ್ಸಿಟ್ ಪಾಯಿಂಟ್ಸ್ ನಾವು ಯಾವ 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 ಕಡೆ ಮಾಡ್ಕೊಂಡಿದ್ದೀವಿ, ಟಾಯ್ಲೆಟ್ಸ್ ಯಾವ ಕಡೆ ಇದೆ, ಹೆಲ್ತ್ ಕೇರ್ ಫೆಸಿಲಿಟಿ ಯಾವ ಕಡೆ ಇದೆ, ಪೊಲೀಸ್ ಇಲಾಖೆಯವರು ಸಂಬಂಧಪಟ್ಟಂತ ಯಾವ ಯಾವ ಕಡೆ ಇದ್ದಾರೆ, ಕುಡಿಯೋ ನೀರಿನ ವ್ಯವಸ್ಥೆ ಇದೆ, ಇವೆಲ್ಲವೂ ಕೂಡ ನಾವು ಅವ್ರಿಗೆ ಮುಂಚಿತವಾಗಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡಬೇಕು. ಅವ್ರಿಗೆ ಲಿಖಿತ ರೂಪದಲ್ಲಿ ಮ್ಯಾಪ್ ಮೂಲಕನೇ ಕೊಟ್ರೆ ಅನುಕೂಲ. ಯಾಕೆಂದ್ರೆ ಲಕ್ಷಾಂತರ ಜನ ಸೇರ್ತಾರೆ, ಯಾರು ಕೂಡ ನಾವು ಹಾನಿ ಆಗದ ರೀತಿ ಅವರ ಸೇಫ್ಟಿಯನ್ನ ಕಾಪಾಡಿಕೊಂಡು ಈ ರಥೋತ್ಸವನ, ಜಾತ್ರೆಯನ್ನ ಯಶಸ್ವಿ ಮಾಡೋದು ನಿಮ್ಮ ಮೂಲ ಕರ್ತವ್ಯ ಆಗಿರ್ತದೆ.
ಹಲವಾರು ವರ್ಷಗಳಿಂದ ಎಲ್ಲರೂ ಸಹ ಚಿಕ್ಕ ಪುಟ್ಟ ಲೋಪದೋಷಗಳಾಗಿರೋದು ಸಹ ನಾವು ಸಹ ನೋಡಿದ್ವಿ, ತಾವೆಲ್ಲರೂ ಸಹ ನಮ್ಮ ಗಮನಕ್ಕೆ ತಂದಿದ್ದೀರಾ. ಅದೇ ರೀತಿ ಶಾಸಕರ ಒಂದು ಸಲಹೆ ಸೂಚನೆಯ ಮೇರೆಗೆ ಈ ಬಾರಿ ಯಾವುದೇ ತರದ ಲೋಪದೋಷ ಆಗದೆ ಅಚ್ಚುಕಟ್ಟಾಗಿ ಭಕ್ತಾದಿಗಳಿಗೆ ಎಲ್ಲಾ ಫೆಸಿಲಿಟೀಸ್ ಒದಗಿಸಿ ಅಚ್ಚುಕಟ್ಟಾಗಿ ಈ ಜಾತ್ರೆ ನಡೆಸೋ ಜವಾಬ್ದಾರಿಯನ್ನು ಅತ್ಯಂತ ಸೀರಿಯಸ್ ಆಗಿ ಜಿಲ್ಲಾಡಳಿತ ಜವಾಬ್ದಾರಿಯನ್ನು ಇಲ್ಲೆಲ್ಲ ಇರೋ ಎಲ್ಲ ಅಧಿಕಾರಿಗಳ ಪರವಾಗಿ ಜಿಲ್ಲಾಧಿಕಾರಿಯಾಗಿ ನಾನು ಜವಾಬ್ದಾರಿ ತೆಗೆದುಕೊಳ್ತೇನೆ. ಈ ಬಾರಿ ಜಾತ್ರೆಗೆ ನಾನೇ ಒಂದು ಮುಂಚಿತವಾಗಿ ನಾವು ಶಾಸಕರು ಸೇರಿ ಇನ್ನೊಂದು ಎರಡು ಸಭೆ, ಇದರ ಪೂರ್ವಭಾವಿ ಸಭೆ, ಇವತ್ತು ಮೊದಲನೇ ಪೂರ್ವಭಾವಿ ಸಭೆ, ಇನ್ನೊಂದು ಎರಡು ಪೂರ್ವಭಾವಿ ಸಭೆ ನಾವು ಮತ್ತೆ ಶಾಸಕರು ಜೊತೆಗೂಡಿ ಇದು ಇವತ್ತೇನು ಸೂಚನೆ ಕೊಟ್ಟಿದ್ದೇವೆ ಎಲ್ಲರಿಗೂ ಯಾವ ರೀತಿ ಅದನ್ನ ಮಾಡಿದ್ದಾರೆ ಅಂತ ಹೇಳಿ ಇವತ್ತು ಕೊಟ್ಟಿರೋ ಎಲ್ಲಾ ಸೂಚನೆಯನ್ನು ನಮ್ಮೆಲ್ಲ ಅಧಿಕಾರಿಗಳು ಪಾಲನೆ ಮಾಡುವ ನಿಟ್ಟಿನಲ್ಲಿ ಮತ್ತೊಂದೆರಡು ಸಭೆ ಮಾಡ್ತೇವೆ. ಅದಲ್ಲದೆ ಈ ಜಾತ್ರೆಯ ಅಧಿಕಾರಿಕವಾಗಿ ಪೂರ್ತಿ ಜವಾಬ್ದಾರಿ ನನ್ನ ಪರವಾಗಿ ನಮ್ಮ ಎ ಡಿ ಸಿ ಅವರು ಸಹ ಜಾತ್ರೆಗಿಂತ ಒಂದು ವಾರ ಮುಂಚಿತವಾಗಿ ಡೈಲಿ ಇಲ್ಲಿಗೆ ನಂಜನಗೂಡು ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ಎಲ್ಲಾ ಅರೇಂಜ್ಮೆಂಟ್ಸ್ ಬಗ್ಗೆ ನೋಡ್ಕೊಳ್ಳಲು ಜಿಲ್ಲಾಡಳಿತ ಪರವಾಗಿ ಎ ಡಿ ಸಿ ಆದ ಶಿವರಾಜ್ ಅವರನ್ನು ನಾನು ನೋಡಲ್ ಆಫೀಸರ್ ಆಗಿ ನೇಮಿಸ್ತೇನೆ. ಅವರು ಒಂದು ವಾರ ಡೈಲಿ ಒಂದು ಮೂವತ್ತನೇ ತಾರೀಕಂದ್ರೆ ಇಪ್ಪತ್ತ್ ಮೂರನೇ ತಾರೀಕಿಂದ ಮೂವತ್ತನೇ ತಾರೀಕು ತನಕ ಪ್ರತಿಯೊಂದು ವ್ಯವಸ್ಥೆ, ಕುಡಿಯೋ ನೀರಿಂದು, ಶೌಚಾಲಯದ, ಕಸದ ಏನೇನ್ ಮಾಡ್ಕೊಂಡಿದ್ದಾರೆ, ಪ್ರಸಾದ ಎಲ್ ಕೊಡ್ಬೇಕು, ಪಾರ್ಕಿಂಗ್ ಎಲ್ ಕೊಡ್ಬೇಕು, ಎಲ್ಲಾ ಇಲಾಖೆಗಳ ಜೊತೆ ಒಂದು ಸಮನ್ವಯ ಸಾಧಿಸಿ ಮೂವತ್ತನೇ ತಾರೀಕು ಯಾವುದೇ ತರದ ಅಹಿತಕರ ಘಟನೆ ಅಥವಾ ಯಾವುದೇ ಭಕ್ತಾದಿಗಳಿಗೆ ಅನನುಕೂಲ ಆಗದೆ ಎಲ್ಲರೂ ಸಹ ಜಾತ್ರೆ ಚೆನ್ನಾಗಾಗಿದೆ ಅನ್ನೋ ಒಂದು ಓ, ಮಾತು ಬರೋ ನಿಟ್ಟಿನಲ್ಲಿ ಜಿಲ್ಲಾಡಳಿತ, ಶಾಸಕರ ಒಂದು ಸಲಹೆ ಸೂಚನೆ ಮೇರೆಗೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಈ ಬಾರಿಯ ಜಾತ್ರೆ ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಳ್ತೇವೆ ಅಂತಂದು ತಮ್ಮೆಲ್ಲರಿಗೆ ಮತ್ತೊಮ್ಮೆ ಹೇಳ್ತೇನೆ. Thank you.
ವರದಿ ಮೋಹನ್ ಹುಲ್ಲಳ್ಳಿ, ನಂಜನಗೂಡು.
MENDU NEWS NETWORK, ಸತ್ಯದ ಕನ್ನಡಿ.